ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಂದೇ ಬಿಡ್ತು ಹೊಸ ಮತ್ತೊಂದು ಪಾಪ್ ಅಪ್ ಮೆಸೇಜ್. ಪ್ರತಿ ಬಾರಿಯೂ ಬರುವ ಪಾಪ್ ಅಪ್ ಗಿಂತ ತುಂಬಾ ವಿಶೇಷವಾಗಿದೆ. ಹಾಗೆ ಪ್ರತಿ ಫೌಂಡರ್ಸ್ ಗಳಿಗೆ ಈ ಪಾಪ್ ಅಪ್ ಅಪ್ಡೇಟ್ಸ್ ನಲ್ಲಿ ಎಲ್ಲರನ್ನ ಇನ್ವೈಟ್ ಮಾಡಿದ್ದಾರೆ. ಎಷ್ಟಕ್ಕೂ ಏನ್ ಹೇಳ್ತಿದೆ ಇಂದಿನ ಈ ಪಾಪ್ ಅಪ್ ಮೆಸೇಜ್, ಏನ್ ಹೇಳ್ತಿದೆ ಇನ್ಸೈಡ್ ಮೀನಿಂಗ್ ಅಂತ ಕಂಪ್ಲೀಟ್ ಆಗಿ ಹೇಳ್ತೀನಿ. ಮಾಹಿತಿ ಇಷ್ಟ ಇರೋರು ಮಾತ್ರ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಓ ಎಸ್ ನಲ್ಲಿ ಗಮನಿಸಿದ್ರೆ ತುಂಬಾ ಬದಲಾಗಿದೆ, ಆದರೆ ಇದು ಬದಲಾಗದ ಹಾಗೆ ಹಾಗೆ ಉಳಿದಿದೆ. ನೀವು ಗೆಲ್ಲಬೇಕಾದ್ರೆ ನಿಮ್ಮ ನಿಜವಾದ ಭಕ್ತಿ ಮತ್ತು ಕಾಳಜಿ, ಬದಲಾವಣೆ ತರುವ ನಮ್ಮ ಬಲವಾದ ಇಚ್ಛಾಶಕ್ತಿ ಜೊತೆಗೆ ಉತ್ಸಾಹದ ಮಾನವೀಯತೆಯನ್ನ ಉನ್ನತೀಕರಿಸುವ ನಮ್ಮ ವಿಶಿಷ್ಟ ದೃಷ್ಟಿಕೋನ ನಿಜಕ್ಕೂ ಉಜ್ವಲದ ಭವಿಷ್ಯವು ನಿಮಗಾಗಿ ಕಾಯುತ್ತಿದೆ. ಸೊ ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುವ ಕೆಲವು ಸಕಾರಾತ್ಮಕ ನವೀಕರಣಗಳಿವೆ. ಸೊ ಈ ವರ್ಷದ ಮೊದಲ ನಮ್ಮ ಲೈವ್ ವೆಬಿನಾರ್ ಇದೇ ಗುರುವಾರ ಏಪ್ರಿಲ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮಧ್ಯಾಹ್ನದ ವೇಳೆ ಕೆಳಗೆ ನೀಡಿರುವ ಲಿಂಕ್ ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಸೊ ಹಾಗಾಗಿ ನಿಮ್ಮನ್ನ ಆಹ್ವಾನಿಸಲಾಗಿದೆ, ಏಕೆಂದರೆ ಕಾರಣ ನೀವು ಗೆಲ್ಲಲು ಅರ್ಹರಿದ್ದೀರಿ. ಸೊ let's do this ಅಂತ ಓ ಎಸ್ ನಲ್ಲಿ ಬಂದಿರುವ ಅಪ್ಡೇಟ್ಸ್ ಇದಾಗಿದೆ. ಸೊ ಸ್ನೇಹಿತರೆ, ಇದರಲ್ಲಿ ಗಮನಿಸಬೇಕಾದ ಸುಮಾರು ವಿಷಯಗಳು ನೀವೆಲ್ಲರೂ ಕಾಣಬಹುದು. ಮೇಲೆ ಹೇಳಿರುವ ಪ್ರಕಾರ ತುಂಬಾ ಬದಲಾಗಿದೆ, ಆದರೆ ಬದಲಾಗದ ಹಾಗೆಯೇ ಉಳಿದಿದೆ. ಹೌದು, ಕಂಪನಿ ಸಿಇಒ ಹೇಳಿರುವ ಮಾತನ್ನ ಗಮನಿಸಿದ್ರೆ ಕಂಪನಿ ತುಂಬಾ ಬದಲಾಗಿದೆ, ವಿಭಿನ್ನವಾಗಿದೆ. ಹಳೆಯ ರೀತಿಯಂತೆ ಅಲ್ಲದೆ ಹೊಸ ರೀತಿಯಲ್ಲಿ ನಾವು ಅದನ್ನ ಕಾಣಬಹುದು. ಆದರೆ ಇದು ಬದಲಾಗದೆ ಹಾಗೆಯೇ ಉಳಿದ್ಬಿಟ್ಟಿದೆ. ಹಾಗಾಗಿ ನೀವು ಮತ್ತೆ ಗೆಲ್ಬೇಕಾದ್ರೆ ನಿಮ್ಮ ನಿಜವಾದ ಭಕ್ತಿ ಮತ್ತು ಕಾಳಜಿ, ಅಂದ್ರೆ ದೇವರಲ್ಲಿ ನಿಮ್ಮ ಭಕ್ತಿ ಅಥವಾ ಭಗವಂತನಲ್ಲಿ ಪ್ರೇಮ, ನಂಬಿಕೆ, ಕಾಳಜಿ ಹೇಗಿರುತ್ತೋ ಅದೇ ರೀತಿ ಕಂಪನಿ ಮೇಲೆ ಇದ್ದಿರೋದ್ರಿಂದ ಇದೆಲ್ಲವೂ ಬದಲಾಗಿದೆ ಎಂಬುದು ಇದರ ಮಾತಾಗಿದೆ. ತುಂಬಾ ವಿಶಿಷ್ಟವಾಗಿರುವ ದೃಷ್ಟಿಕೋನ, ನಿಮ್ಮ ಉಜ್ವಲ ಭವಿಷ್ಯವು ನಿಮಗಾಗಿ ಕಾಯುತ್ತಿದೆ ಎಂದು ಈ ಮಾತು ಹೇಳುತ್ತೆ. ಸೊ ಸ್ನೇಹಿತರೆ, ಕಂಪನಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುವ ಕೆಲವು ಒಳ್ಳೆಯ ಸಕಾರಾತ್ಮಕ ಅಂದ್ರೆ ಪಾಸಿಟಿವ್ ಅಪ್ಡೇಟ್ಸ್ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸ್ತಾ ಇದೆ. ಇದೇ ಏಪ್ರಿಲ್ ಹತ್ತರಂದು ಈ ವರ್ಷದ ಮೊದಲ ಲೈವ್ ವೆಬಿನಾರ್ ಮೀಟಿಂಗ್ ಆಗಲಿದ್ದಾರೆ. ಸೊ ಹಾಗಾದ್ರೆ ಇದೇ ಏಪ್ರಿಲ್ ಹತ್ತಕ್ಕೆ ಎಲ್ಲರೂ ವೇಟ್ ಮಾಡ್ತೀರಿ. ಅಂದಿನ ಅಪ್ಡೇಟ್ಸ್ ನಲ್ಲಿ ನೀವು ಕಂಡಂತ ಕನಸು ನನ್ಸಾಗಬಹುದಾದಂತಹ ಸಮಯ ಇರುತ್ತೆ ಅನ್ನೋದು ನನ್ನ ಪಾಸಿಟಿವ್ ಮಾತಾಗಿದೆ. ಸೊ ಇಲ್ಲಿಗೆ ಈ ಮಾಹಿತಿನ ಎಂಡ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ VIBHINNA RAAGA channel ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.